ಸಿ, ಒಣ ಕೆಮ್ಮು ಅಂತ ಇದ್ದಾಗ ಇದೆಯಲ್ಲ, there is many reasons. Common ಆಗಿ ಒಂದು ಸ್ಮೋಕರ್ಸ್ ಕಾಫ್ ಅಂತ ಬರುತ್ತೆ. ಅದು ಸ್ಮೋಕರ್ಸ್ ಅಲ್ಲಿ ಕಾಣುತ್ತೆ. ಈ ಒಣಕೆಮ್ಮು ತುಂಬ ಕೆಮ್ತಾ ಇದ್ದಾರೆ and is a known smoker ಅಂದರೆ ದಯವಿಟ್ಟು ಪರೀಕ್ಷಿಸಿ, because ಇದು early warning system for cancer ಇರ್ಬೋದು. ಸೊ ಇದು ಡೆಫಿನೆಟ್ಲಿ ಮ್ಯಾಂಡೇಟ್ಸ್ ಚೆಕಪ್. ನೆಕ್ಸ್ಟ್ ಒಣಕೆಮ್ಮಿರೋದು ಈ ಆಸಿಡ್ ರಿಫ್ಲಕ್ಸ್, ಅದರಲ್ಲೂ ಒಣಕೆಮ್ಮು ಬರುತ್ತೆ. ನೆಕ್ಸ್ಟ್ ಒಣಕೆಮ್ಮು ಬರೋದು ಅಂದರೆ it could be a sign of psychological issues, okay? So ಏನು ಅಸೆಸ್ ಮಾಡೋದಕ್ಕಿಂತ ಮುಂಚೆ we have to get a proper history of the patient. ಅದರಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ ಒಣಕೆಮ್ಮು ಯಾಕೆ ಬರ್ತಾ ಇದೆ, ಆ ಒಣಕೆಮ್ಮನ್ನು ಮತ್ತೆ ಹೇಗೆ ನಿವಾರಿಸಬೇಕು. Sometimes it could be as simple as giving him some lozenges. ಚೀಪಾಗಿ ಕೊಡಿ ಒಂದು ಲಾಲಿಪಾಪ್ ಇಲ್ಲ ಒಂದು ಲಾಸೆಂಜಸ್. ಸೊ ಆವಾಗ ಥ್ರೋಟ್ ಅಂಡ್ ಡ್ರೈ ಇಡುತ್ತೆ. ಇನ್ನೊಂದು, ಮೂಗು ಕಟ್ಕೊಂಡಿದ್ದಾಗ್ಲೂ ಆದಷ್ಟು ಜನ ಏನು ಮಾಡ್ತಾರೆ, ಬಾಯಲ್ಲಿ ಉಸಿರಾಡಕ್ ಹೋಗ್ತಾರೆ. ಈ ಬಾಯಲ್ಲಿ ಉಸಿರಾಡಕ್ ಹೋದಾಗ ಗಂಟ್ಲು ಡ್ರೈ ಆಗುತ್ತೆ ಜಾಸ್ತಿ. ಸೊ ಅದಕ್ಕೆ ಗಂಟ್ಲು ಡ್ರೈ ಆದಾಗ ಒಣಕೆಮ್ಮು ಬರುತ್ತೆ. So this is another reason for ಒಣಕೆಮ್ಮು.